So guys, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು Bigg Boss season 10 happy Bigg Boss ಅಂತ ಒಂದು ದೊಡ್ಡ ಮಟ್ಟಿಗೆ ಸಖತ್ತಾಗಿರುತ್ತೆ, ಡಿಫ್ರೆಂಟು, ಹಾಗೆ ಹೀಗೆ ಸಮಥಿಂಗ್ ಸ್ಪೆಷಲ್ ಅಂತೆಲ್ಲ ಹೇಳ್ಕೊಬಂತು. ಬಟ್ ಆಗಿದ್ದಿಷ್ಟೇ ಜಗಳ ಸೀಸನು. ಸೊ ಸಿಕ್ಕಾಪಟ್ಟೆ ಜಗಳ. ಅದರಲ್ಲಿ ಮೇಯ್ನಾಗಿ ಜಗಳ ಅಂತ ನೋಡಿದಾಗ ವಿನಯ್ ವರ್ಸಸ್ ಸಂಗೀತನೇ ಎದ್ದು ಕಾಣಿಸುವಂಥದ್ದು. ಸೊ ಏನು ನೋಡೋರ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ಏನು ಗುರಿ ಇವ್ರಿಬ್ರ ಮಧ್ಯೆ ಏನು ಅಷ್ಟು ಪರ್ಸ್ನಲ್ ವಿಷಯಗಳಿದೆ, ಏನು ಕತೆ, ಇಷ್ಟೊಂದು ಶತ್ರು ಅನ್ನುವಷ್ಟು ಏನಾಗಿದೆ ಇವರಿಬ್ಬರ ಮಧ್ಯೆ ಅನ್ನೋ ಒಂದು ಪ್ರಶ್ನೆ ಕೂಡ ಹುಟ್ಟಿತ್ತು. ಜೊತೆಗೆ ಇವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ ಸೀಸನ್ ಕಂಪ್ಲೀಟು ಇವರು ಸಿಕ್ಕಾಪಟ್ಟೆ ಜಗಳನೇ ಆಡ್ಕೊಂಬಂದಿದ್ದಾರೆ ಜೊತೆಗಿರೋದಕ್ಕಿಂತ ಹೆಚ್ಚಾಗಿ. ಸೊ ಅದು ಕೂಡ ಒಂದು ವಾರ ಅನ್ಕೋತೀನಿ ಅಷ್ಟೇ ಚೆನ್ನಾಗಿದ್ದು, ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಬರೀ ಜಗಳ ಜಗಳ ಜಗಳ. ಸೊ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಒಂದು ವಿನಯ್ ಅವರು ಒಂದು ನಾಮಿನೇಷನ್ಗೆ ಇವರು ಹೆಸರು ತಗೋತಾರೆ. ಸೊ ಅಲ್ಲಿಂದ ಸಂಗೀತ ಅವರು ಅದಕ್ಕೆ ರಿಯಾಕ್ಷನ್ ಕೊಡ್ತಾರೆ. ಅಲ್ಲಿಂದ ಶುರು ಆಯಿತು ಗುರು, ಅಲ್ಲಿಂದ ಶುರು ಆಗಿದ್ದು ಇವತ್ತಿಗೂ ಕೂಡ ಅದು ನಿಂತಿಲ್ಲ. ಸೊ ಇನ್ನು ಮುಂದೆ ಯಾರು ನಿಲ್ಲುತ್ತಾ ನೋಡಬೇಕು. ಬಟ್ ನಾನು ಪರ್ಸ್ನಲಿ ಇವರೆಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ಬಯಸ್ತೀನಿ. ಅದರಲ್ಲೂ ಕೂಡ ವಿನಯ್ಲು ಕೂಡ ಒಂದು ಒಳ್ಳೆತನ ಇದೆ ಆ್ಯಂಡ್ ಸಂಗೀತರು ಕೂಡ ಒಳ್ಳೆತನಗಳಿದೆ. ಸೊ ಅವರೆಲ್ಲರೂ ಕೂಡ ಎಲ್ಲ ಒಂದು ಕಡೆ ಪರ್ಸ್ನಲ್ ರಿವೆಂಜ್ಗೆ ಮಾಡೋದು ಬಿಟ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ಸಖತ್ತಾಗಿರ್ತಿತ್ತು. ಆ್ಯಂಡ್ ಇನ್ನು ಮುಂದೆ ಯಾರು ಅಟ್ಲೀಸ್ಟ್ ಇನ್ನೊಂದು 25 ದಿನ ಇದೆ, ಓಕೆನಾ? ಆ 25 ದಿನಗಳಲ್ಲಿ ಸ್ವಲ್ಪ ಚೇಂಜ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಅಟ್ಲೀಸ್ಟ್ ಸ್ಟಾರ್ಟನ್ನು ಚೆನ್ನಾಗಿ ಮಾಡಲಿಲ್ಲ, ಅಟ್ಲೀಸ್ಟ್ ಎಂಡರು ಚೆನ್ನಾಗಿ ಮಾಡಲಿ ಅನ್ನೋದು ಒಂದು ಉದ್ದೇಶ ಅಷ್ಟೇ. ಆ್ಯಂಡ್ ಇವಾಗ ಇದಕ್ಕೆಲ್ಲ ಒಂದು ಸಾಕ್ಷಿಯಾಗಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ನೋಡ್ಕೊಂಬೋಣ, ಮಾತಾಡೋಣ ಬನ್ನಿ.
ನೀವು ಒಬ್ಬರನ್ನೊಬ್ರು ಹೊಗಳಿ ಮಾತಾಡಬೇಕು.
ಸಂಗೀತಗೆ ಇರೋ ಪೇಷನ್ಸ್ ಈ ಮನೇಲಿ ಇನ್ಯಾರಿಗೂ ಇಲ್ಲ.
ವಿನಯ್ ಆಕ್ಟಿಂಗ್ ನ ಯಾರು ಬೀಟ್ ಮಾಡಕ್ಕೆ ಆಗಲ್ಲ.
ಅದನ್ನ ಬೀಟ್ ಮಾಡಿದ ಸಂಗೀತ ಒಬ್ಳೆ. Sangeetha is not a negative person.
Vinay is a very sweet person. Just ಅವ್ರ ಜೊತೆ ಜಾಸ್ತಿ ಕಾಲ ಸ್ಪೆಂಡ್ ಮಾಡಬೇಕು.
ಇನ್ನ 23 ದಿನ ಇದೆ.
ನಂಗೆ ಈ ರೌಂಡ್ ಮುಗಿಯೋದ್ರಷ್ಟು ನಿಮ್ಮಿಬ್ರಿಗೆ ಲವ್ ಆದ್ರೆ ಅಂತ ನಂಗೆ ಟೆನ್ಷನ್ ಆಗ್ತಾ ಇದೆ.
ಬಿಗ್ ಬಾಸ್ ಸೂಪರ್ ಸಂಡೇ ಇಂದು ರಾತ್ರಿ 9 ಗಂಟೆಗೆ.
ಸೊ ಈಗ ಪ್ರೋಮೋ ನೋಡಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೀವು ಬಯಸ್ತೀರಾ ಇವರಿಬ್ಬರ ಜೊತೆಲಿ ಚೆನ್ನಾಗಿರೋದನ್ನು?
ನೀವು ಒಬ್ಬರನ್ನೊಬ್ರು ಹೊಗಳಿ ಮಾತಾಡಬೇಕು.
ಈಗ ಆ್ಯಕ್ಚುಲಿ ನಮ್ಮ ಸುದೀಪಣ್ಣ ಇಲ್ದಿರೋ ಕಾರಣ ಟಾಸ್ಕ್ಗಳು ಮತ್ತು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜಾ ಇಬ್ಬರು ಬಂದಿದ್ದಾರೆ. ನಮ್ಮ ಶೈನ್ ಶೆಟ್ಟಿ ಅವರು ಕೊಡ್ತಿರುವಂಥ ಟಾಸ್ಕ್ ಇದು ಇಂಟ್ರೆಸ್ಟಿಂಗ್ ಇದೆ, ಚೆನ್ನಾಗಿದೆ. ಅದರಲ್ಲೂ ಕೂಡ ವಿನಯ್ ಮತ್ತು ಸಂಗೀತನೇ ತಗೊಂಡ್ರು ತುಂಬ ಚೆನ್ನಾಗಿದೆ, ಒಬ್ಬರನ್ನ ಒಬ್ಬರು ಹೊಗಳುವಂಥದ್ದು.
ಸಂಗೀತಗೆ ಇರೋ ಪೇಷನ್ಸ್ ಈ ಮನೇಲಿ ಇನ್ಯಾರಿಗೂ ಇಲ್ಲ.
ಹೌದು,
ವಿನಯ್ ಆಕ್ಟಿಂಗ್ ನ ಯಾರು ಬೀಟ್ ಮಾಡಕ್ಕೆ ಆಗಲ್ಲ.
ಅದನ್ನ ಬೀಟ್ ಮಾಡಿದ ಸಂಗೀತ ಒಬ್ಳೆ.
ಆ್ಯಕ್ಚುಲಿ ನನಗೆ ವಿನಯ್ ಅವರು ಈ ಕೌಂಟರ್ ಡೈಲಾಗ್ ಕೊಡ್ತಾರಲ್ಲ, ಅದು ಮಸ್ತಿದೆ. ಆ ವ್ಯಕ್ತಿ ತುಂಬ ನೆಗೆಟಿವ್ ಆಗಿಬಿಟ್ರು ಅನ್ಕೋತೀನಿ, ಬಟ್ ಈ ಒಳ್ಳೆತನಗಳನ್ನ ಕೂಡ ರೆಕಗ್ನೈಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಸಂಗೀತ ಮತ್ತು ವಿನಯ್ ಇವರಿಬ್ಬರು ಹಿಂಗೆ ತಮಾಷೆ ಮಾಡ್ಕೊಂಡಿದ್ದಿದ್ರೆ I think ಸಖತ್ತಾಗಿರ್ತಿತ್ತು ಅನ್ಕೋತೀನಿ. ಮಿಸ್ ಆಯ್ತದೆಲ್ಲ.
Sangeetha is not a negative person.
Vinay
ಆ ಮ್ಯೂಸಿಕ್ ಅನ್ನೋದು ಎಷ್ಟು ಚೇಂಜ್ ಮಾಡುತ್ತೆ ಅಲ್ಲ.
is a very sweet person. Just
ನಿಜ ಹೇಳಬೇಕು ಅಂದರೆ ಸಂಗೀತದಲ್ಲಿ ನೆಗೆಟಿವಿಟಿ ಇಲ್ಲ, ಹಾಗೆ ವಿನಯಲ್ಲಿ ಸ್ವೀಟ್ ಪರ್ಸನ್ ಕೂಡ ಇದ್ದಾರೆ. ಸೊ ಇದನ್ನು ನಾವು ನೋಡೋ ರೀತಿ ಚೇಂಜ್ ಮಾಡ್ಕೊಂಡ್ರೆ ಇಬ್ಬರು ನಮ್ಗೆ ಇಷ್ಟ ಆಗ್ತಾರೆ ತುಂಬ. ಕೆಲವೊಬ್ರು ಅವ್ರ ಫ್ಯಾನ್ಸ್ ಇವ್ರನ್ನ, ಇವ್ರ ಫ್ಯಾನ್ಸ್ ಅವ್ರನ್ನ ಬರೀ ಬೈಯೋದೇ ಆಗಿರುತ್ತೆ. ಬಟ್ ಇಬ್ಬರಲ್ಲೂ ಕೂಡ ಒಳ್ಳೆತನ ಇದೆ, ಅದನ್ನು ನೋಡಬೇಕಷ್ಟೇ. ಯಾಕಂದ್ರೆ ಒಬ್ರಿಗೆ ಸುಮ್ಮನೆ ಸಪೋರ್ಟ್ ಅಂತ ಯಾರು ಮಾಡಲ್ಲ, ಇಬ್ಬರಲ್ಲೂ ಒಳ್ಳೆತನಗಳು ಒಬ್ಬ ವ್ಯಕ್ತಿ ನೋಡಿನೇ ಇಷ್ಟಪಟ್ಟಿನೇ ಸಪೋರ್ಟ್ ಮಾಡ್ತಿರ್ತಾರೆ. ಸೊ ಹಾಗೆ ಇಬ್ಬರಿಗೂ ಸಪೋರ್ಟ್ ಮಾಡಿ ಅಷ್ಟೇ.
ಅವ್ರ ಜೊತೆ ಜಾಸ್ತಿ ಕಾಲ ಸ್ಪೆಂಡ್ ಮಾಡಬೇಕು.
ಇನ್ನ 23 ದಿನ ಇದೆ.
ಇನ್ನು 23 ದಿನ ಅಷ್ಟೇ. ಸೊ ಆದಷ್ಟು ಪ್ರೀತಿನ ಸ್ಪ್ರೆಡ್ ಮಾಡಿ, ಓಕೆನಾ?
ತಂಗಿ ಲವ್ ಆದ್ರೆ ಅಂತ ನಂಗೆ ಟೆನ್ಷನ್ ಆಗ್ತಾ ಇದೆ.
ಶೈನ್ ಶೆಟ್ಟಿಗೆ ಗೊತ್ತಿಲ್ಲ ಅನ್ಸುತ್ತೆ ಗುರು, ನಮ್ಮ ವಿನಯ್ ಅವ್ರಿಗೆ ಮದುವೆ ಆಗಿದೆ, ಮಗ ಇದ್ದಾನೆ ಅಂತ ಅಷ್ಟೇ. ಆಮೇಲೆ ಅಕ್ಕ
Bigg Boss Super Sunday ಇಂದು ರಾತ್ರಿ 9 ಗಂಟೆಗೆ.
ನೀವು ಒಬ್ಬರನ್ನೊಬ್ಬರು ಹೊಗಳಿ.
ಏನಪ್ಪ ಖುಷಿ ಆಯ್ತು ಇದು ನೋಡಿ, ಯಾಕೋ ಗೊತ್ತಿಲ್ಲ, ನಿಜವೂ ಖುಷಿ ಆಯಿತು. ಆ್ಯಂಡ್ ವಿನಯ್ ಸಂಗೀತ ಅಟ್ಲೀಸ್ಟ್ ಇನ್ನು ಮುಂದೆ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ. ಸಿಕ್ಕಾಪಟ್ಟೆ ಆಗೋಗಿದೆ ಅವರಿಬ್ಬರ ಮಧ್ಯ, ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇನ್ನು ಮುಂದೆ ಚೆನ್ನಾಗಿರಲಿ. ಫ್ಯಾಮಿಲಿ ಕೂಡ ಬರ್ತಿದೆ. I think ಎಲ್ಲ ವಿಷಯಗಳು ಕೂಡ ಸಾಲ್ವ್ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ನಿಮ್ಗೆ ಅನಿಸುತ್ತೆ ಗೈಸ್, ಇಬ್ಬರು ಒಂದಾಗ್ತಾರಾ, ಒಂದಾಗಬೇಕಾ ಬೇಡವಾ, ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಮತ್ತು ಎಪಿಸೋಡ್ಗೋಸ್ಕರ ಎಷ್ಟು ವೇಟ್ ಮಾಡ್ತೀರಾ, ಸಿಗುವ. ಮತ್ತು thank you guys, love you guys, bye.